ಒಥೆಲ್ಲೊನ ತೃತೀಯ ಅಂಕ, ದ್ವಿತೀಯ ದೃಶ್ಯದ ಸಂಪೂರ್ಣ ವಿವರಣೆ. ಈ ದೃಶ್ಯವು ಚಿಕ್ಕದಾದರೂ, ನಾಟಕದ ಕಥಾನಕ ಮತ್ತು ವಿಷಯದ ರಚನೆಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಇದು ಒಥೆಲ್ಲೊನನ್ನು ನಾಯಕನಾಗಿ ಪ್ರದರ್ಶಿಸುತ್ತದೆ ಮತ್ತು ಅವನ ವೈಯಕ್ತಿಕ ಸಂಘರ್ಷದ ತೀವ್ರತೆಯ ಮೊದಲು ಇರುವ ಶಾಂತಿಯ ಸಮಯವನ್ನು ತೋರಿಸುತ್ತದೆ. ಈ ದೃಶ್ಯವು ಸೈಪ್ರಸ್ನಲ್ಲಿ ನಡೆಯುತ್ತದೆ, ಅಲ್ಲಿ ಒಥೆಲ್ಲೊ ತನ್ನ ಗವರ್ನರ್ ಮತ್ತು ಸೈನಿಕ ನಾಯಕನ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದಾನೆ. ಈ ದೃಶ್ಯದಲ್ಲಿ, ಒಥೆಲ್ಲೊ ತನ್ನ ಅಧಿಕೃತ ಕಾರ್ಯಗಳಲ್ಲಿ ತೊಡಗಿರುವುದನ್ನು ಕಾಣುತ್ತೇವೆ. ಅವನು ಇಯಾಗೊಗೆ ಕೆಲವು ಪ್ರಮುಖ ದಸ್ತಾವೇಜುಗಳನ್ನು ನೌಕೆಗೆ ತಲುಪಿಸಲು ಸೂಚಿಸುತ್ತಾನೆ, ಅವುಗಳನ್ನು ವೆನಿಸ್ಗೆ ಕಳುಹಿಸಲಾಗುತ್ತದೆ. ಈ ದಸ್ತಾವೇಜುಗಳು ಬಹುಶಃ ಸೈನಿಕ ವರದಿ ಅಥವಾ ಆಡಳಿತಾತ್ಮಕ ಮಾಹಿತಿ ಹೊಂದಿರುವವು, ಇದರಿಂದ ಒಥೆಲ್ಲೊನ ವೃತ್ತಿಪರ ನಿಷ್ಠೆ ತೋರಿಸುತ್ತದೆ. ಈ ಘಟನೆಯು ಒಥೆಲ್ಲೊನನ್ನು ಸಮರ್ಥ ಮತ್ತು ಶ್ರದ್ಧಾಳು ನಾಯಕನಾಗಿ ಚಿತ್ರಿಸುತ್ತದೆ, ಅವನು ತನ್ನ ಪಾತ್ರದಲ್ಲಿ ಗೌರವಯುತ ಮತ್ತು ನಂಬನೀಯನಾಗಿದ್ದಾನೆ. ಇದು ಅವನ ಕರ್ತವ್ಯನಿಷ್ಠ ಸ್ವಭಾವವನ್ನು ಹೊಳೆಯಿಸುತ್ತದೆ ಮತ್ತು ಅವನ ವೃತ್ತಿಪರ ವ್ಯಕ್ತಿತ್ವವನ್ನು ತೆರೆಮರೆ ಮಾಡುತ್ತದೆ, ಇದು ನಂತರ ಅವನ ವೈಯಕ್ತಿಕ ಸಂಘರ್ಷಗಳಿಂದ ಸವಾಲಿಗೆ ಒಳಗಾಗುತ್ತದೆ. ಇಯಾಗೊಗೆ ಆದೇಶಗಳನ್ನು ನೀಡಿದ ನಂತರ, ಒಥೆಲ್ಲೊ ಸೈಪ್ರಸ್ನ ಕೋಟೆ ಬಲಗಳ ಪರಿಶೀಲನೆ ಮಾಡಲು ತೀರ್ಮಾನಿಸುತ್ತಾನೆ. ಈ ನಿರ್ಧಾರವು ಅವನ ಜವಾಬ್ದಾರಿತ್ವವನ್ನು ಮತ್ತು ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವ ಅವನ ತೀವ್ರತೆಯನ್ನು ತೋರಿಸುತ್ತದೆ. ಕೋಟೆ ಪರಿಶೀಲನೆ ಮಾಡುವ ಅವನ ತೀರ್ಮಾನವು ಅವನು ಒಂದು ಹೊಣೆಗಾರ ಮತ್ತು ಎಚ್ಚರಿಕೆಯಿಂದಿರುವ ನಾಯಕರಾಗಿದ್ದು, ತನ್ನ ಜನರ ಸುರಕ್ಷತೆಯನ್ನು ಪ್ರಾಮುಖ್ಯತೆ ನೀಡುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಇದು ಚಿಕ್ಕದಾದರೂ ಮಹತ್ವದ ಕ್ಷಣವಾಗಿದೆ, ಅದು ಒಥೆಲ್ಲೊನ ತರ್ಕಬದ್ಧ ಮತ್ತು ಹೊಣೆಗಾರ ವ್ಯಕ್ತಿತ್ವವನ್ನು ಉಜ್ವಲಗೊಳಿಸುತ್ತದೆ, ಅದರ ಮೇಲೆ ಇಯಾಗೊನ ತಂತ್ರಗಳ ಪರಿಣಾಮವು ದುರ್ಬಲಗೊಳ್ಳುತ್ತದೆ. ಈ ದೃಶ್ಯದಲ್ಲಿ ಇಯಾಗೊನ ಪಾತ್ರ ಸೂಕ್ಷ್ಮವಾದರೂ ಪ್ರಮುಖವಾಗಿದೆ. ಅವನು ಹೊರಗೆ ನಿಂತು ಒಥೆಲ್ಲೊನ ಆದೇಶಗಳನ್ನು ನಂಬಿಗಸ್ತನಾಗಿ ಪಾಲಿಸುತ್ತಿರುವಂತೆ ಕಾಣುತ್ತಾನೆ, ಆದರೆ ಪ್ರೇಕ್ಷಕರಿಗೆ ಅವನ ದುರುದ್ದೇಶಗಳು ತಿಳಿದಿವೆ. ಒಥೆಲ್ಲೊನ ಹತ್ತಿರ ಉಳಿಯುವುದರಿಂದ, ಇಯಾಗೊ ತನ್ನ ಕಾರ್ಯತಂತ್ರಗಳನ್ನು ಅನುಷ್ಠಾನಗೊಳಿಸಲು ಅಗತ್ಯವಿರುವ ನಂಬಿಕೆಯನ್ನು ಹೊಂದಲು ನಂಬಿಕೆಯಾದ ಸಂಬಂಧವನ್ನು ಕಾಪಾಡಿಕೊಳ್ಳುತ್ತಾನೆ. ಈ ಸಮೀಕರಣವು ಒತ್ತಡದ ಒಂದು ಹಂತವನ್ನು ಸೃಷ್ಟಿಸುತ್ತದೆ, ಏಕೆಂದರೆ ಪ್ರೇಕ್ಷಕರಿಗೆ ಇಯಾಗೊನ ದ್ವಂದ್ವತೆಯ ಬಗ್ಗೆ ತಿಳಿದಿರುವಾಗಲೂ ಒಥೆಲ್ಲೊ ತನ್ನ ಅಂತರಂಗದಲ್ಲಿ ಗುಪ್ತವಾಗಿರುವ ಅಪಾಯವನ್ನು ಅರಿಯುವುದಿಲ್ಲ. ವಿಷಯದ ದೃಷ್ಟಿಯಿಂದ, ಈ ದೃಶ್ಯವು ಕರ್ತವ್ಯ, ನಂಬಿಕೆ ಮತ್ತು ಮೋಸದ ಆಲೋಚನೆಗಳನ್ನು ಬಲವಾಗಿ ಎತ್ತಿಹಿಡಿಯುತ್ತದೆ. ಒಥೆಲ್ಲೊ ತನ್ನ ಜವಾಬ್ದಾರಿಗಳತ್ತ ಗಮನಹರಿಸುತ್ತಿದ್ದೇನೆಂಬುದು ಅವನ ಪಾತ್ರದ ವೈಶಿಷ್ಟ್ಯವನ್ನು ತೋರಿಸುತ್ತದೆ, ಆದರೆ ಇದು ಇತರರ ಮೇಲೆ ಅವನ ಆಂಧ್ರ ನಂಬಿಕೆಯು ಅವನನ್ನು ಎಷ್ಟು ದುರ್ಬಲಗೊಳಿಸುತ್ತದೆ ಎಂಬುದನ್ನು ಸಹ ತೋರಿಸುತ್ತದೆ, ಪ್ರತ್ಯೇಕವಾಗಿ ಇಯಾಗೊನ ವಿಷಯದಲ್ಲಿ. ಈ ದೃಶ್ಯದ ಶಾಂತ ಮತ್ತು ವೃತ್ತಿಪರ ಸ್ವರವು ಹಿಂದಿನ ಮತ್ತು ಮುಂದಿನ ದೃಶ್ಯಗಳಲ್ಲಿ ಕಾಣುವ ಭಾವನಾತ್ಮಕ ಗೊಂದಲ ಮತ್ತು ಅಶಾಂತಿಯೊಂದಿಗೆ ತೀವ್ರ ವಿರೋಧವನ್ನು ತೋರಿಸುತ್ತದೆ, ಇದರಿಂದ ಮುಂದಿನ ಘಟನೆಗಳ ನಾಟಕೀಯ ಪರಿಣಾಮವನ್ನು ಇನ್ನಷ್ಟು ತೀವ್ರಗೊಳಿಸುತ್ತದೆ.
ಕಥನಾತ್ಮಕ ದೃಷ್ಟಿಯಿಂದ, ಈ ದೃಶ್ಯವು ಹಿಂದಿನ ಮತ್ತು ಮುಂದಿನ ದೃಶ್ಯಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಪ್ರೇಕ್ಷಕರಿಗೆ ಒಥೆಲ್ಲೊನ ಸ್ಥಾನಮಾನವನ್ನು ಒಂದು ಗೌರವಯುತ ವ್ಯಕ್ತಿಯಾಗಿ ನೆನಪಿಸುತ್ತದೆ, ಅಲ್ಲದೆ ಅವನ ದುಃಖದ ಪತನದತ್ತ ನಿಧಾನವಾಗಿ ಸೂಚಿಸುತ್ತದೆ. ಇಯಾಗೊನ ಹಾಜರಾತಿ ಈ ದೃಶ್ಯವು ಸಾಮಾನ್ಯ ಆಡಳಿತಾತ್ಮಕ ಕಾರ್ಯದಲ್ಲೂ ಒತ್ತಡವನ್ನು ಜೀವಂತವಾಗಿರಿಸುತ್ತದೆ ಎಂಬುದನ್ನು ಖಚಿತಪಡಿಸುತ್ತದೆ. ಮತ್ತಾಂಶವಾಗಿ, ತೃತೀಯ ಅಂಕದ ದ್ವಿತೀಯ ದೃಶ್ಯವು ಚಿಕ್ಕದಾಗಿದ್ದರೂ, ನಾಟಕದ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತದೆ. ಇದು ಒಥೆಲ್ಲೊನನ್ನು ಸಮರ್ಥ ಮತ್ತು ಕೇಂದ್ರಿತ ನಾಯಕನಾಗಿ ಚಿತ್ರಿಸುತ್ತದೆ, ನಂತರ ಇಯಾಗೊನ ಕೌಶಲ್ಯಗಳಿಂದ ಅವನ ಜೀವನದ ಸತ್ಯತೆಯನ್ನು ತತ್ವತಃ ಅವ್ಯವಸ್ಥೆ ಮಾಡುತ್ತದೆ. ಈ ದೃಶ್ಯದ ಶಾಂತ ಸ್ವಭಾವವು ಭಾವನಾತ್ಮಕ ಮತ್ತು ನಾಟಕೀಯ ಘಟನೆಯ ಬೆಳವಣಿಗೆಗೆ ವೇದಿಕೆಯನ್ನು ಸಿದ್ಧಗೊಳಿಸುತ್ತದೆ, ಪ್ರೇಕ್ಷಕರನ್ನು ತಾಳುವಂತೆ ಮಾಡುತ್ತದೆ ಮತ್ತು ಅಭಿಧಾತ್ಮಕ ಘರ್ಷಣೆಯನ್ನು ನಿರೀಕ್ಷಿಸುವಂತೆ ಮಾಡುತ್ತದೆ.